ಭಾರತದಲ್ಲಿ ಇರುವಂಥದ್ದೇ ಒಂದು ಮ್ಯಾಜಿಕ್ ರಿಯಲಿಸಮನ್ನು ನಾನು ಇಲ್ಲಿ ಯಾವ ಭೂತಪ್ರೇತದ ಕಥೆಯಾಗಿ ನಾನು ಅದನ್ನು ಬರೆದಿಲ್ಲ, ಒಂದು ತಂತ್ರವಾಗಿ ಮತ್ತು ಪ್ರತಿಯೊಂದು ಸನ್ನಿವೇಶದಲ್ಲಿಯೂ ಕೂಡ ಒಂದು ಇನ್ನೊಂದು ಪ್ರಜ್ಞೆಯ ಮೂಲಕ ಅದನ್ನು ಪರಿಶೀಲಿಸುವ ಒಂದು ರೀತಿಯಲ್ಲಿ ನಾನು ಅದನ್ನು ತಂದಿದ್ದೇನೆ. ಈ ಕಾದಂಬರಿಯ ಬಗ್ಗೆ ಶ್ರೀಯುತ ಶ್ರೀನಿವಾಸ ಪ್ರಭು ಸರ್ ಅವರು ಮಾತಾಡಿದ ಮೇಲೆ ನಾನು ಏನಾದರೂ ಮಾತಾಡಿದರೆ ಅವರು ಮಾತಾಡಿದ್ದರ ಪರಿಣಾಮವನ್ನು ನಾನೇ ಹಾಳು ಮಾಡಿದ ಹಾಗೆ ಆಗ್ತದೆ. ಯಾಕೆಂದರೆ ಅಷ್ಟು ಚೆನ್ನಾಗಿ ಮತ್ತು ಅಷ್ಟು ಅದ್ಭುತವಾಗಿ ಮಾತಾಡಿದರು. ನಮ್ಮ ಹೆಮ್ಮೆಯ ಕಲಾವಿದರು, ಅವರ ಅಭಿನಯವನ್ನು ನಾವು ಮೊದಲಿಂದ ಮೆಚ್ಚಿಕೊಂಡು ಅವರನ್ನು ಕಾಯ್ತಿದ್ದೆವು, ಅವರು ಯಾವಾಗ ಬರ್ತಾರೆ, ಶಿಕಾರಿಯಲ್ಲಿ ಬಹುಶಃ ಎಲ್ಲ ಅವರು ಮಾಡ್ತಿದ್ದರು ಅಂತ. ಶ್ರೀನಿವಾಸ ಪ್ರಭು ಅವರ ಬಾಯಿಯಿಂದ ನನ್ನ ಕಾದಂಬರಿಯ ಬಗ್ಗೆ ಒಂದು ಪರಿಚಯವನ್ನು ಕೇಳಿ ನಾನು ಧನ್ಯನಾದೆ. ನನ್ನ ಕಾದಂಬರಿಗಳ ರಚನೆಗೆ ಶ್ರೀಯುತ ಪ್ರಕಾಶ್ ಕಂಬತ್ತಳ್ಳಿ ಮತ್ತು ಶ್ರೀಮತಿ ಪ್ರಭಾ ಕಂಬತ್ತಳ್ಳಿ ಅವರು ಬಹಳ ಬೆಂಬಲ ನೀಡಿದ್ದಾರೆ. ಕಾದಂಬರಿ ಬರೀರಿ ಅಂತ ಮೊದಲೇ ಹೇಳಿ ಪ್ರಕಾಶನ ಮಾಡುವಂತಹ ದೊಡ್ಡ ಹೃದಯವಂತಿಕೆ ಅವರಿಬ್ಬರದ್ದು. ಹಾಗಾಗಿ ಕಳೆದ ನವೆಂಬರ್ ತಿಂಗಳಲ್ಲಿ ನೀವು ಕಾದಂಬರಿ ಬರೆದರೆ ಜನವರಿಯಲ್ಲಿ ನಾವು ಪ್ರಕಟಿಸ್ತೇವೆ ಅಂತ ಹೇಳಿದ ಕಾರಣ ನಾನು ಈ ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ ಎನ್ನುವ ಕಾದಂಬರಿಯನ್ನು ನಾನು ಬರೆದೆ. ಭಾಳ ಕಾಲದಿಂದ ನನ್ನ ಹತ್ರ ಆ ಒಂದು ವಸ್ತು ನನ್ನನ್ನು ಅದು ಕಾಡ್ತಾ ಇತ್ತು. ಹಲವಾರು ವಿಷಯಗಳಿದೆ, ಅದನ್ನು ಒಂದು ಕೃತಿಯ ರೂಪದಲ್ಲಿ ಬರುವಾಗ ಅದಕ್ಕೆ ಒಂದು ಚೌಕಟ್ಟು ಅಥವಾ ಒಂದು ತಂತ್ರ ಇದೆಲ್ಲ ನಮಗೆ ದಕ್ಕಬೇಕು. ಅದೊಂದು ಅಯಾಚಿತವಾಗಿ ಎಲ್ಲಿಂದಲೂ ಅದು ದಕ್ಕಿದರೆ ಮಾತ್ರ ಅದಕ್ಕೆ ಒಂದು ಕಲೆಯ ರೂಪ ಬರುತ್ತದೆ ಅಂತ ನಾನು ನಂಬಿದವನು. ಅಂತೂ ಏನೋ ಒಂದು ಕಾರಣದಿಂದ ಆ ಒಂದು ಕಥೆಯನ್ನು ಬರೀಲಿಕ್ಕೆ ಸಾಧ್ಯ ಆಯಿತು. ಸೊ ನಾನು ಆ ಕಾದಂಬರಿಯ ಬಗ್ಗೆ ಒಂದು 2-3 ವಿಷಯಗಳನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಒಂದು ಥರದ ಚಾರಿತ್ರಿಕ ಸಾಂಸ್ಕೃತಿಕ ಕಾದಂಬರಿಗಳನ್ನು ನಾನು ಬರೆಯುವುದು ಅಂದರೆ ಚರಿತ್ರೆಯಲ್ಲಿ ಅದಕ್ಕೆ ಆ ಆಧಾರಗಳು ಇದ್ದರೂ ಕೂಡ ನಾನು ಆಧಾರಗಳನ್ನು ಕೊಡದೆ ಮತ್ತು ಆ ಪಾತ್ರಗಳಿಗೆ ನಿಜವಾದ ಹೆಸರುಗಳಿದ್ದರೂ ಕೂಡ ನಾನು ಆ ಹೆಸರುಗಳನ್ನು ಕೊಡದೆ ಅದು ಕಾಲ್ಪನಿಕವೋ ಏನೋ ಎನ್ನುವ ಹಾಗೆ ನಾನು ಆ ಕಾಲದ ಸಾಂಸ್ಕೃತಿಕ ಪರಿಪ್ರೇಕ್ಷೆಯ ಜೊತೆಗೆ ನಾನು ಅದನ್ನು ಕಟ್ಟಿಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಹಾಗಾಗಿ ಇದು ಸ್ವಲ್ಪ ನಮ್ಮ ಹಿರಿಯ ಕಾದಂಬರಿಕಾರ ಶ್ರೀಯುತ ಗಜಾನನ ಶರ್ಮರೆಲ್ಲ ಸಭೆಯಲ್ಲಿದ್ದಾರೆ, ಅವರಿಗೆ ನಾನು ಹೇಳ್ತಿದ್ದೆ, ಸರ್ ನೀವು ಬರೆಯುವ ಕಾದಂಬರಿಗಳಿಗೆಲ್ಲ ನೀವು ಭಾಳ ರೆಫರೆನ್ಸ್ ಎಲ್ಲ ಅದನ್ನು ಕೊಡ್ತೀರಿ, ಭಾಳ ಅಧ್ಯಯನ ಮಾಡ್ತೀರಿ ಮತ್ತು ಮೂಲಕ್ಕೆ ಭಾಳ ನಿಷ್ಠವಾಗಿ ನೀವು ಬರೀತೀರಿ. ಆದರೆ ನಾನು ಬರೆಯುವ ಕಾದಂಬರಿಗಳನ್ನು ನಾನು ಕಾಲ್ಪನಿಕ ಎನ್ನುವ ಹಾಗೆ ಬರೆಯುವುದರಿಂದ ನನಗೆ ಭಾಳಷ್ಟು ಸ್ವಾತಂತ್ರ್ಯ ಇದೆ. ಯಾಕೆಂದರೆ ನಾನು ಏನು ಬೇಕಾದರೂ ಬರೀಬೋದು, ಯಾಕೆಂದರೆ ನಾನು ಯಾವ ರೆಫರೆನ್ಸನ್ನು ಕೂಡ ಕೊಡುವುದಿಲ್ಲ. ಆದರೂ ಕೂಡ ಪ್ರಭಾ ಮೇಡಮ್ ಹೇಳಿದರು, ಇದು ಒಂದು ಈ ಕಾದಂಬರಿಯ ನಾಯಕ ನಿಜವಾಗಿಯೂ ಒಬ್ಬರು ಇದ್ದವರು ಅನ್ನೋದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಅವರು ಜರ್ಮನಿಯಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಒಂದು ಅವರ ಆಜಾದ್ ಹಿಂದಿನ ಜರ್ಮನ್ ಆವೃತ್ತಿ ಅಂತ ತರ್ತಾ ಇದ್ದರು ಅವರು. ಅದರ ಸಂಪಾದಕರಾಗಿದ್ದರು. ಫ್ರೈಸ್ ಇಂಡಿಯನ್ ಅಂತ ಅದು ಜರ್ಮನ್ ಭಾಷೆಯ ಒಂದು ಪತ್ರಿಕೆ, ಅದರ ಸಂಪಾದಕರ ಜರ್ಮನ್ ಭಾಷೆಗಳು ಬಹಳ ಅದ್ಭುತ ಲೇಖಕರಾಗಿದ್ದರು. ಅವರು ಉಡುಪಿ ಸಮೀಪದವರು. ಸಂಸ್ಕೃತದಲ್ಲಿ ಇಡೀ ಜಗತ್ತಿನಲ್ಲಿ ಅಷ್ಟು ದೊಡ್ಡ ವಿದ್ವಾಂಸ ಇರಲಿಲ್ಲ ಆ ಕಾಲದಲ್ಲಿ. ಆಮೇಲೆ ಇಂಡಾಲಜಿ ಪ್ರೊಫೆಸರ್ ಆಗಿದ್ದರು ಬರ್ಲಿನ್ ಯೂನಿವರ್ಸಿಟಿಯಲ್ಲಿ. ಆಮೇಲೆ ಸುಭಾಷ್ ಚಂದ್ರ ಬೋಸ್ ಅವರ ಜೊತೆಗೆ ಇದ್ದದ್ರಿಂದ ಅವರಿಗೆ ಈ ಯುದ್ಧ ಮುಗಿದ ನಂತರ ಅವರು ವಾರ್ ಕ್ರಿಮಿನಲ್ ಆಗಿ ಬವೇರಿಯಾದಲ್ಲಿ ಒಬ್ಬರು ಜಿಪ್ಸಿಯ ಹಾಗೆ 2 ವರ್ಷ ಅವರು ಅಡಗಿಕೊಂಡಿದ್ದರು ಕೆಲಸ ಮಾಡುತ್ತಾ ಒಂದು ರೈತನ ಜೊತೆಗೆ. ಸೊ ಅದೆಲ್ಲವೂ ಇದರಲ್ಲಿ ಬಂದಿದೆ. ಮತ್ತು ಇದನ್ನು ನಾನು ಬರೆಯಲಿಕ್ಕೆ ಭಾಳ ವಿಶಿಷ್ಟವಾದ ಒಂದು ತಂತ್ರವನ್ನು ಶ್ರೀನಿವಾಸ ಪ್ರಭು ಸರ್ ಹೇಳಿದರು. ನಾನು ಅವನ ಒಂದು ಆತ್ಮ ಅಥವಾ ಅವರ ಇಲ್ಲಿ ಪ್ರೇತ ಅಂತ ನಾವು ಹೇಳ್ತೀವಿ, ಆ ಥರದ ಒಂದು ಪ್ರೇತ ಇಲ್ಲಿ ಅವರ ಮೂಲ ಮನೆಯಲ್ಲಿ, ಆ ಮೂಲ ಮನೆ ಪಾಳು ಬಿದ್ದಿದೆ, ಅದನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ. ಇವರಿಗೆ ಜರ್ಮನಿಗೆ ಹೋಗುವ ಸಲುವಾಗಿ ಅವರು ಅದನ್ನು ಅಡವಿಟ್ಟು ಅದನ್ನು ಹಣ ತಗೊಂಡು ಹೋಗಿದ್ದರು. ಅದು ಮತ್ತೆ ಪರಭಾರೆ ಆಗಿ ಈಗ ಪಾಳು ಬಿದ್ದಿದೆ. ಅಲ್ಲಿ ಆ ಮಾರಾಟ ಮಾಡುವ ಸಂದರ್ಭದಲ್ಲಿ ಇವರ ಆತ್ಮ ಅಲ್ಲಿ ಅದನ್ನು ನೋಡ್ತಾ ಇದೆ ಮತ್ತು ಅವರ ಸಂಭಾಷಣೆಗಳನ್ನು ಕೇಳ್ತಾ ಇದೆ ಅನ್ನುವ ಒಂದು ರೀತಿಯಲ್ಲಿ ನಾನು ಅದನ್ನು, ಮತ್ತು ಎಲ್ಲ ಸಂದರ್ಭಗಳಲ್ಲಿ ಅವರ ಆತ್ಮ ಅಲ್ಲಿ ಇರ್ತದೆ ಮತ್ತು ಅದೊಂಥರದ ಆಸ್ಟ್ರಲ್ ಟ್ರಾವೆಲ್ ಮಾಡ್ತಾ ಇದೆ ಅನ್ನುವ ರೀತಿಯಲ್ಲಿ ನಾನು ಅದನ್ನು ಚಿತ್ರಣ ಮಾಡಿದ್ದೇನೆ. ಮತ್ತು ಇದಕ್ಕೆ ನನಗೆ ಸಾಕಷ್ಟು ಈ ಹಿಮಾಲಯದ ಗುರುಗಳ ಎಲ್ಲ ನನಗೆ ಒಡನಾಟ ಇರುವುದರಿಂದ ನನಗೆ ಸ್ವಲ್ಪ ಅನುಭವ ಕೂಡ ಅದರಲ್ಲಿ ಇದೆ. ಅದನ್ನೆಲ್ಲ ನಾನು ಬಳಸಿಕೊಂಡು ಇದು ಒಂದು ತಂತ್ರವಾಗಿ ನಾನು ಬಳಸಿದೆ. ಮತ್ತು ಅದು ನಮ್ಮ ಇಂಡಿಯನ್ Magic Realism, ಅದು ಶ್ರೀಮದ್ ಭಾಗವತದಲ್ಲಿಯೂ ಇದೆ. ಇದೇ ಒಂದು ಪ್ರಸಂಗ, ಈ ಥರದ ಒಂದು ಪ್ರಸಂಗ ಇದೆ. ಅದರಲ್ಲಿ ದುಂದುಕಾರಿ ಅಂತ ಒಬ್ಬ ಇದ್ದಾನೆ, ಅವನು ಆ ಮನೆಯಲ್ಲಿ ಪ್ರೇತವಾಗಿ ಇರ್ತಾನೆ. ಅವನ ತಮ್ಮ ಗೋಕರ್ಣ ಅಂತ ಒಬ್ಬ ಅಲ್ಲಿ ಬಂದಾಗ ಆ ಧುಂದುಕಾರಿಯ ಪ್ರೇತ ಅವನ ಜೊತೆ ಮಾತಾಡೋದೆಲ್ಲ ನೀವು ಓದ್ಬೋದು. ಆ ಥರದ್ದು ಅದು ಭಾರತದಲ್ಲಿ ಇರುವಂಥದ್ದೇ ಒಂದು ಮ್ಯಾಜಿಕ್ ರಿಯಲಿಸಮನ್ನು ನಾನು ಇಲ್ಲಿ ಯಾವ ಭೂತ ಪ್ರೇತದ ಕಥೆಯಾಗಿ ನಾನು ಅದನ್ನು ಬರೆದಿಲ್ಲ, ಒಂದು ತಂತ್ರವಾಗಿ ಮತ್ತು ಪ್ರತಿಯೊಂದು ಸನ್ನಿವೇಶದಲ್ಲಿಯೂ ಕೂಡ ಒಂದು ಇನ್ನೊಂದು ಪ್ರಜ್ಞೆಯ ಮೂಲಕ ಅದನ್ನು ಪರಿಶೀಲಿಸುವ ಒಂದು ರೀತಿಯಲ್ಲಿ ನಾನು ಅದನ್ನು ತಂದಿದ್ದೇನೆ. ಇದನ್ನು ಓದಿದವರೆಲ್ಲ ಸರ್ ಅವರು ಹೇಳಿದ್ದು ನನಗೆ ಒಂದು ಧನ್ಯತೆ ಮೂಡುತ್ತೆ. ಯಾಕಂದ್ರೆ ನನ್ನ ಧೈರ್ಯ ಇರಲಿಲ್ಲ, ಅದು ಯಾವ ರೀತಿ ಅದು ಸ್ವೀಕೃತವಾಗ್ತದೆ ಅನ್ನುವುದಕ್ಕೆ ನನಗೆ ಮೊದಲು ಧೈರ್ಯ ಕೊಟ್ಟವರೇ ಶ್ರೀನಿವಾಸ ಪ್ರಭು ಸರ್ ಅವರು. ಹಾಗಾಗಿ ನಿಮಗೆ ತುಂಬ ನಾನು ಆಭಾರಿಯಾಗಿ ಇರ್ತೇನೆ. ಮತ್ತು ಪ್ರಕಟಿಸಿದಂಥ ಶ್ರೀಯುತ ಪ್ರಕಾಶ್ ಕಂಬತ್ತಳ್ಳಿ ಮತ್ತು ಶ್ರೀಮತಿ ಪ್ರಭಾ ಕಂಬತ್ತಳ್ಳಿ ಅವರಿಗೆ ಮತ್ತು ನನ್ನ ಈ ಮಾತುಗಳನ್ನು ಕೇಳಿಸಿಕೊಂಡ ನಿಮಗೆಲ್ಲರಿಗೂ ಕೂಡ ನನ್ನ ಹಾರ್ದಿಕ ಧನ್ಯವಾದಗಳು. ನಮಸ್ತೆ.